ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಮಾತನಾಡ್ತಾ ಇರುವಂತಹ ವಿಚಾರವೇ ನವವಿಧ ಭಕ್ತಿ. ನಾವೆಲ್ಲರೂ ಕೂಡ ಭಗವಂತನ ಭಕ್ತರಾಗಿದ್ದೇವೆ. ದೇವರಲ್ಲಿ ಭಕ್ತಿ ಅಂತ ಹೇಳುವಂಥದ್ದು ನಮ್ಮೆಲ್ಲರಲ್ಲಿಯೂ ಕೂಡ ಉಂಟು. ಆದರೆ ಯಾವ ರೀತಿಯಾಗಿ ಭಗವಂತನ ಭಕ್ತಿಯನ್ನು ಮಾಡಬೇಕು, ಅವನನ್ನು ಯಾವ ಯಾವ ರೀತಿಯಲ್ಲೆಲ್ಲ ಆರಾಧಿಸಬಹುದು ಅಂತ ಹೇಳುವಂಥದ್ದಕ್ಕೆ ಪುರಾಣಗಳ ರಾಜ ಅಂತ ಕರೆಯುವಂತಹ ಶ್ರೀಮದ್ ಭಾಗವತ ಪುರಾಣದಲ್ಲಿ ನಮಗೆ ಉಲ್ಲೇಖಗಳು ಸಿಗ್ತದೆ. ಅಲ್ಲಿ ಈ ನವವಿಧ ಭಕ್ತಿಯ ಸ್ವರೂಪಗಳನ್ನು ನಾವು ತಿಳ್ಕೊಳ್ಬಹುದು. ಸನಕಾದಿಗಳ ಶಾಪದಿಂದಾಗಿ ಜಯವಿಜಯರು, ವೈಕುಂಠದ ದ್ವಾರಪಾಲಕರಾದಂತಹ ಜಯವಿಜಯರು ಭೂಮಿಯಲ್ಲಿ ಹಿರಣ್ಯಾಕ್ಷ ಹಿರಣ್ಯಕಶಿಪುಗಳಾಗಿ ಹುಟ್ಟಿ ಬಂದಿದ್ದಾರೆ. ಹಿರಣ್ಯಾಕ್ಷನ ವಧೆಯನ್ನು ಈಗಾಗಲೇ ಭಗವಂತ ಮಾಡಿದ್ದಾನೆ. ಹಿರಣ್ಯಕಶಿಪು ಮೆರೆದಾಡ್ತಾ ಇದ್ದಾನೆ. ಹಿರಣ್ಯಕಶಿಪುವಿನ ಮಗನಾಗಿ ಪರಮಭಾಗವತೋತ್ತಮನಾದಂತಹ ಮಹಾವಿಷ್ಣುವಿನ ಭಕ್ತನಾದಂತಹ ಪ್ರಹ್ಲಾದ ತಾನು ಅವತಾರ ಮಾಡಿ ಬಂದಿದ್ದಾನೆ. ಪ್ರಹ್ಲಾದನನ್ನು ವಿದ್ಯಾಭ್ಯಾಸಕ್ಕೆ ಅಂತ ಹಿರಣ್ಯಕಶಿಪು ಗುರುಕುಲಕ್ಕೆ ಕಳುಹಿಸಿಕೊಡ್ತಾನೆ. ಶುಕ್ರಾಚಾರ್ಯರು ಪ್ರಹ್ಲಾದನಿಗೆ ವಿದ್ಯಾಭ್ಯಾಸವನ್ನು ಹೇಳಿಕೊಡುವಂತಹ ಗುರುಗಳು. ಹಾಗೆ ವಿದ್ಯಾಭ್ಯಾಸಕ್ಕೆ ಹೋದಾಗ ಪ್ರಹ್ಲಾದನಿಗೆ ಯಾವುದೇ ರೀತಿಯಾದಂತಹ ಧಾರ್ಮಿಕ ಶಿಕ್ಷಣ ಕೊಡಬಾರದು, ಮಕ್ಕಳಿಗೆ ಶಿಕ್ಷಣ ವ್ಯವಸ್ಥೆಯಲ್ಲಿ ಧಾರ್ಮಿಕ ವಿಚಾರಗಳನ್ನು ಹೇಳಿಕೊಡಬಾರದು ಅಂತ ಮೊಟ್ಟ ಮೊದಲ ಬಾರಿಗೆ ಈಗದ ರಾಜಕಾರಣಿಗಳ ರೀತಿಯಲ್ಲಿ ಸೂಚಿಸಿದ್ದವನು, ಆಜ್ಞೆ ಹೊರಡಿಸಿದವನು ಅಂತ ಹೇಳಿದರೆ ಹಿರಣ್ಯಕಶಿಪು. ಅದನ್ನು ಸಾರಾಸಗಟವಾಗಿ ನಿರಾಕರಿಸಿದ ಮೊದಲ ವಿದ್ಯಾರ್ಥಿ ಯಾರು ಅಂದರೆ ಅವನು ಪ್ರಹ್ಲಾದ ಅಂತಲೂ ಕೂಡ ನಾವು ತಿಳ್ಕೊಳ್ಬೋದು. ಈ ರೀತಿಯಾಗಿ ಮಗುವನ್ನು ಕಳುಹಿಸಿದ್ದಾನೆ, ಮಗುವಲ್ಲಿ ಶಿಕ್ಷಣವನ್ನು ಕಲಿತಿದ್ದಾನೆ ಪ್ರಹ್ಲಾದ ಕುಮಾರ. ಅಲ್ಲಿ ಶಿಕ್ಷಣವನ್ನು ಮುಗಿಸಿ ತಂದೆಯ ಬಳಿಗೆ ಬಂದಾಗ ತಂದೆಯ ತೊಡೆಯ ಮೇಲೆ ಹತ್ತಿ ಕುಳಿತಿದ್ದಾನೆ. ಹಿರಣ್ಯಕಶಿಪು ಕೇಳ್ತಾನೆ, ನೀನು ಏನೆಲ್ಲ ಕಲಿತು ಬಂದಿದ್ದಿ ಗುರುಕುಲದಲ್ಲಿ ಅಂತ. ಆವಾಗ ಪ್ರಹ್ಲಾದ ಹೇಳುವಂಥದ್ದು, ನಾನು ಭಗವಂತನ ಬಗ್ಗೆ ತಿಳಿದುಕೊಂಡೆ, ಅವನ ಭಕ್ತಿಯನ್ನು ಹೇಗೆ ಮಾಡುವುದು, ಈ ರೀತಿ ಭಗವಂತನ ವಿಚಾರಗಳನ್ನು ಹೇಳುತ್ತಾ ಹೇಳುತ್ತಾ 9 ರೀತಿಯಲ್ಲಿ ನಾವು ದೇವರನ್ನು ಭಕ್ತಿ ಮಾಡಬಹುದು, ಅವನ ಭಕ್ತಿಯನ್ನು ಈ ರೂಪದಲ್ಲೆಲ್ಲ ಅವನ ಮೇಲೆ ನಮಗಿರುವ ಭಕ್ತಿಯನ್ನು ನಾವು ತೋರಿಸಿಕೊಳ್ಳಬಹುದು ಅಂತ ಹೇಳುತ್ತಾ ಈ ನವವಿಧ ಭಕ್ತಿಗಳನ್ನು ಹೇಳ್ತಾನೆ. ಆ 9 ವಿಧದ ಭಕ್ತಿಗಳೇ ಶ್ರವಣಂ, ಕೀರ್ತನಂ, ಸ್ಮರಣಂ, ಪಾದಸೇವನಂ, ಅರ್ಚನಂ, ವಂದನಂ, ದಾಸ್ಯಂ, ಸಖ್ಯಂ, ಆತ್ಮನಿವೇದನಂ ಅಂತ ಈ ರೀತಿಯಾಗಿ 9 ವಿಧದ ಭಕ್ತಿಗಳು ಅಂತ ಪ್ರಹ್ಲಾದ ಕುಮಾರ ಹೇಳ್ತಾನೆ. ಇವತ್ತು ನಾವು ಈ ನವವಿಧ ಭಕ್ತಿಯಲ್ಲಿ ಮೊದಲನೆಯದ್ದಾದಂತಹ ಶ್ರವಣಂ, ಈ ಬಗ್ಗೆ, ಈ ಶ್ರವಣದ ಬಗ್ಗೆ ಇವತ್ತಿನ ಸಂಚಿಕೆಯಲ್ಲಿ ನಾವು ತಿಳ್ಕೊಳ್ಳುವ ಪ್ರಯತ್ನವನ್ನು ಮಾಡುವ. ಇನ್ನು ಉಳಿದ ಆ 8 ವಿಧದ ಭಕ್ತಿಗಳನ್ನು ಕೂಡ ಮುಂದಿನ ಸಂಚಿಕೆಗಳಲ್ಲಿ ತಿಳ್ಕೊಳ್ಳುವ. ಶ್ರವಣ ಶ್ರವಣ ಅಂತ ಹೇಳಿದರೆ ಭಗವಂತನ ಕಥೆಗಳನ್ನು ಕೇಳುವಂಥದ್ದು, ಅವನ ಮಹಿಮೆಯನ್ನು ಆಲಿಸುವಂಥದ್ದು, ಆ ಮೂಲಕ ನಮ್ಮಲ್ಲಿ ಸುಪ್ತವಾಗಿರುವಂತಹ ಭಕ್ತಿಯನ್ನು ಜಾಗೃತಗೊಳಿಸುವುದು ಹಾಗೂ ಇನ್ನಷ್ಟು ಹೆಚ್ಚಿಸುವಂಥದ್ದು. ಭಕ್ತಿ ಅಂದರೆ ಏನು, ಅದಕ್ಕೇನು ವ್ಯಾಖ್ಯೆ, ಭಕ್ತಿಯನ್ನು ಯಾವ ರೀತಿಯಾಗಿ ನಾವು ವಿವರಿಸಬಹುದು ಅಂತ ಹೇಳಿದರೆ ಇದಕ್ಕೊಂದು ಉದಾಹರಣೆ ಮುಖಾಂತರ ನಾವಿದನ್ನು ನೋಡ್ಬೋದು. ನಾವು ಮಕ್ಕಳಾಗಿದ್ದಾಗ ಪ್ರಾರಂಭದಲ್ಲಿ ತಾಯಿ ಮಗುವಿಗೆ ಹೇಗೆ ಊಟ ಮಾಡಬಹುದು, ಊಟ ಹೇಗೆ ಮಾಡಬೇಕು, ಹಾಗೂ ಯಾವ್ಯಾವುದನ್ನು ತಿನ್ನಬೇಕು, ಹೇಗೆ ಹೇಗೆ ಕೂತ್ಕೊಳ್ಬೇಕು, ಯಾವುದರಲ್ಲಿ ಊಟ ಮಾಡಬೇಕು, ಯಾವುದು ನಿನಗೆ ಪಥ್ಯ, ಯಾವುದು ನೀನು ತಿನ್ನಬಾರ್ದು, ಇದೆಲ್ಲವನ್ನೂ ತಾಯಿ ಹೇಳಿಕೊಡ್ತಾಳೆ. ಆದರೆ ಆ ಹಸಿವೆಯನ್ನು ಯಾರಾದರೂ ನಮಗೆ ಹೇಳಿಕೊಟ್ಟಿದ್ದಾರಾ?
ನಮಗೆ ಗೊತ್ತಿಲ್ಲ. ಆ ಹಸಿವೆಯನ್ನು ಯಾರೂ ಹೇಳಿಕೊಟ್ಟವರಿಲ್ಲ, ಅದು ನಮ್ಮಲ್ಲೇ ಸುಪ್ತವಾಗಿ ಉಂಟು. ಅದೇ ರೀತಿಯಾಗಿ ಭಕ್ತಿಯೂ ಕೂಡ, ಭಕ್ತಿ ಅಂದರೆ ಹೀಗೆ ಅಂತ ಹೇಳಿ ಯಾರಿಗೂ ಹೇಳಿಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಅದು ನಮ್ಮ ಆಂತರ್ಯದಲ್ಲಿ ಸದಾಕಾಲ ಇರುತ್ತದೆ. ಆ ಕಡೆಗೆ ನಮ್ಮ ಗಮನ ಹೋದಾಗ, ಭಗವಂತನ ಕಡೆಗೆ ಮನಸ್ಸು ಚಲಿಸಿದಾಗ ಭಕ್ತಿ ತನ್ನಿಂದ ತಾನೇ ಉದ್ದೀಪನಗೊಳ್ಳುತ್ತದೆ. ಹಾಗಾಗಿ ಈ ನವವಿಧ ಭಕ್ತಿಗಳಲ್ಲಿ ಮೊದಲನೆಯದ್ದಾದಂತಹ ಶ್ರವಣವನ್ನು ನಾವು ತಿಳಿದುಕೊಳ್ಳುವ, ಭಗವಂತನ ಮಹಿಮೆಯನ್ನು ಆಲಿಸುವಂಥದ್ದೇ, ಅವನ ಮಹಾತ್ಮೆಯನ್ನು ಕೇಳುವಂಥದ್ದೇ ಶ್ರವಣ ಅಂತ ಹೇಳುವಂಥದ್ದು. ಅಂದರೆ ಆ ಉಪನಿಷತ್ತಿನಲ್ಲಿ ಒಂದು ಮಾತು ಬರ್ತದೆ, ಯಮ ಹಾಗೂ ನಚಿಕೇತನ ಮಧ್ಯದ ಸಂವಾದ. ಇಲ್ಲಿ ಯಮ ನಚಿಕೇತನಿಗೆ ಹೇಳ್ತಾ ಹೋಗ್ತಾನೆ, ಭಗವಂತ ಯಾರ ಕಣ್ಣಿಗೂ ಕಾಣುವುದಿಲ್ಲ ಸತ್ಯ, ಆದರೆ ಕೆಲವರ ಕಿವಿಗೂ ಕೇಳುವುದಿಲ್ಲ ಮಗು ಅಂತ. ಅಂದರೆ ನಮಗೆ ಎಲ್ಲರಿಗೂ ಕೂಡ ಸದಾ ಕಾಲದಲ್ಲಿಯೂ ಭಗವಂತನ ಬಗ್ಗೆ ಕೇಳುವ ಅಂತ ಹೇಳುವಂತಹ ಭಾವನೆ ಬರುವುದಿಲ್ಲ. ಅದರಲ್ಲೂ ಹೆಚ್ಚಿನವರಿಗೆ ಈ ವಿಚಾರಗಳೆಲ್ಲ ಅತ್ಯಂತ ಬೋರ್ ಅಂತ ಅನ್ನಿಸ್ತದೆ. ಆದರೆ ಶ್ರವಣ ಅಂತ ಹೇಳುವಂತಹ ಈ ದಾರಿಯ ಮುಖಾಂತರ ಭಗವಂತನ ವಿಚಾರಗಳನ್ನು, ಅವನ ಮಹಿಮೆಗಳನ್ನು ನಾವು ಶ್ರವಣ ಮಾಡುವುದರ ಮೂಲಕ, ಅಂದರೆ ಹರಿಕಥೆಗಳಿರ್ಬೋದು, ಭಜನೆಗಳಿರ್ಬೋದು, ಉಪನ್ಯಾಸಗಳಿರ್ಬೋದು, ಅವನ ಕೀರ್ತನೆಗಳಿರ್ಬೋದು, ಎಲ್ಲೆಲ್ಲಿ ಯಾವ ಯಾವ ರೀತಿಯಲ್ಲಿ ದೇವರ ವಿಚಾರಗಳು ನಮ್ಮ ಕಿವಿಗೆ ಬೀಳುತ್ತದೋ ಆ ಎಲ್ಲ ರೀತಿಯಿಂದಲೂ ನಾವು ಅವನನ್ನು ನಮ್ಮೊಳಗೆ ಸೇರಿಸಿಕೊಂಡಾಗ, ನಾವು ಅವನ ವಿಚಾರಗಳನ್ನು ಕೇಳಿಕೊಂಡಾಗ ನಾವು ನಮ್ಮಲ್ಲಿದ್ದಂತಹ ಪಾಪವನ್ನು ಕಳ್ಕೊಳ್ಳಬಹುದು, ನಮ್ಮಲ್ಲಿ ಭಗವಂತನ ಬಗ್ಗೆ ಇರುವಂತಹ ಭಕ್ತಿಯನ್ನು ನಾವು ಹೆಚ್ಚಿಸಿಕೊಳ್ಳಬಹುದು. ಹಾಗಾಗಿ ಶ್ರವಣವೂ ಕೂಡ ಒಂದು ಅತ್ಯಂತ ಸುಲಭವಾದಂತಹ ಸಾಧನ. ನಮಗಲ್ಲಲ್ಲಿ ಈ ಶ್ರವಣಕ್ಕೆ ಸಂಬಂಧಪಟ್ಟಂತಹ, ಭಗವಂತನ ಕಥಾಶ್ರವಣಗಳಿಗೆ ಸಂಬಂಧಪಟ್ಟಂತಹ ವಿಚಾರಗಳು ಅಲ್ಲಲ್ಲಿ ನಮಗೆ ಕೇಳಲಿಕ್ಕೆ ಸಿಗ್ತದೆ. ನಾವು ಮನಸ್ಸು ಮಾಡಬೇಕಷ್ಟೇ. ಹಾಗೇನೆ ಯಮ ನಚಿಕೇತನಿಗೆ ಹೇಳಿದ ರೀತಿಯಲ್ಲಿ ಭಗವಂತ ಇಚ್ಛೆ ಪಟ್ಟಾಗ ಮಾತ್ರ ನಮ್ಮಿಂದ ಆ ಶ್ರವಣವೂ ಕೂಡ ಸಾಧ್ಯವಾದೀತು. ನಾವು ಭಗವಂತನ ಮಹಿಮೆಗಳ ಶ್ರವಣವನ್ನು ಮಾಡುವಾಗ ಭಗವಂತ ನಮ್ಮ ಕಿವಿಗೆ ಮುಖಾಂತರ ನಮ್ಮ ಹೃದಯಕ್ಕೆ ಪ್ರವೇಶ ಮಾಡಿ ಅಲ್ಲಿ ಇದ್ದಂತಹ ಪಾಪಗಳನ್ನು, ಅಲ್ಲಿದ್ದಂತಹ ಕಲ್ಮಶಗಳನ್ನು, ಅಲ್ಲಿದ್ದಂತಹ ಕೊಳೆಗಳನ್ನೆಲ್ಲ ತೊಳೆದು ಮನಸ್ಸನ್ನು ಶುಭ್ರವನ್ನಾಗಿ ಮಾಡ್ತಾನೆ. ನಮ್ಮಲ್ಲಿದ್ದಂತಹ ಆ ಕರ್ಮ ರಾಶಿ ಏನುಂಟು ಅದೆಲ್ಲವನ್ನು ಕೂಡ ಆತ ನಾಶ ಮಾಡಿಬಿಡ್ತಾನೆ ಅಂತ. ನಮ್ಮ ಜೊತೆಯಲ್ಲಿ ನಾವು ಈ ಯಾವಾಗ ಈ ಶರೀರ ಬಂತೋ ಆವಾಗ ಜೊತೆಯಲ್ಲಿಯೇ ಸಂಚಿತ ಕರ್ಮ, ಪ್ರಾರಬ್ಧ ಕರ್ಮ ಹಾಗೂ ಆಗಾಮಿ ಕರ್ಮಗಳನ್ನೆಲ್ಲವನ್ನೂ ಕೂಡ ಜೊತೆಯಲ್ಲಿ ಇರಿಸಿಕೊಂಡು ಜೀವನ ಮಾಡ್ತಾ ಇರ್ತೇವೆ. ಆದರೆ ಯಾವಾಗ ಶ್ರವಣ ಮಾಧ್ಯಮದ ಮುಖಾಂತರ ಈ ಶ್ರವಣ ಅಂತ ಹೇಳುವಂತಹ ಭಕ್ತಿಯ ಆರು ವಿಧಗಳಲ್ಲಿ ಒಂದನ್ನು ನಾವು ನಮ್ಮದಾಗಿಸಿಕೊಂಡಾಗ ನಮ್ಮ ಪ್ರಾರಬ್ಧ ಕರ್ಮ ಅಂತ ಹೇಳುವಂಥದ್ದು ಅನುಭವಿಸಲೇಬೇಕು. ಆದರೆ ಆ ಪ್ರಾರಬ್ಧದಲ್ಲಿ ನಾವು ಒಳ್ಳೊಳ್ಳೆಯ ಕರ್ಮಗಳನ್ನು ಮಾಡ್ತೇವೆ, ಭಗವಂತನ ಪ್ರೀತಿಯನ್ನು ಪಡೆಯುವಂತಹ ಕರ್ಮಗಳನ್ನು ಮಾಡ್ತೇವೆ. ಅದೇ ರೀತಿಯಾಗಿ ಆ ಸಂಚಿತ ಕರ್ಮಗಳ ಮೂಟೆ ಏನುಂಟು ಅದು ನಾಶವಾಗುತ್ತದೆ ಹಾಗೂ ಮುಂದೆ ಬರುವಂತಹ ಆಗಾಮಿ ಕರ್ಮಗಳೇನಿದೆ ಅದು ಬಾರದೇ ಇರುತ್ತದೆ. ಈ ರೀತಿಯಾಗಿ ನಾವು ಕರ್ಮಬಂಧನದೊಳಗೆ ಸಿಲುಕಿ ಹಾಕಿಕೊಳ್ಳುವುದಿಲ್ಲ. ಶ್ರವಣವೂ ಕೂಡ ಭಕ್ತಿಯ ಅತ್ಯಂತ ಶ್ರೇಷ್ಠವಾದಂತಹ ಒಂದು ದಾರಿ ಅಂತ ಹೇಳಿಕೊಳ್ಬಹುದು. ನವವಿಧ ಭಕ್ತಿಯಲ್ಲಿ ಒಂದಾದಂತಹ ಈ ಶ್ರವಣದ ಮುಖಾಂತರ ಭಗವಂತನ ದಾರಿಯನ್ನು ನಡೆದು ಮೋಕ್ಷಕ್ಕೆ ಹೋದವರಲ್ಲಿ ಅತ್ಯಂತ ಶ್ರೇಷ್ಠವಾದಂತಹ ಉದಾಹರಣೆ ಅಂತ ಹೇಳಿದರೆ ರಾಜ ಪರೀಕ್ಷಿತ. ಆ ಪರೀಕ್ಷಿತನ ಬಗ್ಗೆ ಶ್ರೀಮದ್ ಭಾಗವತ ಪುರಾಣ ನಮಗೆ ತಿಳಿಸಿಕೊಡ್ತದೆ. ಋಷಿ ಶಾಪದಿಂದಾಗಿ ಇನ್ನು ಒಂದು ವಾರಗಳ ಕಾಲ ಮಾತ್ರ ನೀನು ಬದುಕಿರ್ತಿ, ಆನಂತರ ನಿನಗೆ ಮರಣ ಅಂತ ಹೇಳುವಂತಹ ವಿಚಾರ ತಿಳಿದಾಗ ಪರೀಕ್ಷಿತ ರಾಜ ಹೆದರುವುದಿಲ್ಲ. ಅದರ ಬದಲು ಆ ಒಂದು ವಾರಗಳ ಕಾಲ ತಾನು ದೀಕ್ಷಾಬದ್ಧನಾಗಿ ಕುಳಿತುಕೊಂಡು ಶುಕಾಚಾರ್ಯದಿಂದ ಶ್ರೀಮದ್ ಭಾಗವತವನ್ನು ಶ್ರವಣ ಮಾಡ್ತಾನೆ. ಶ್ರವಣ ಮಾಡ್ತಾ ಮಾಡ್ತಾ ಕೊನೆಗೆ ತಾನು ಆ ಭಗವದ್ಧಾಮವನ್ನು ಸೇರ್ತಾನೆ, ಮೋಕ್ಷಕ್ಕೆ ಹೋಗಿ ಸೇರ್ತಾನೆ. ಹೀಗೆ ಶ್ರವಣವನ್ನು ಮಾಡ್ತಾ ಮಾಡ್ತಲೂ ಕೂಡ ನಾವು ಭಗವಂತನ ಒಲುಮೆಗೆ ಪಾತ್ರರಾಗಬಹುದು, ಅವನ ಅನುಗ್ರಹವನ್ನು ಪಡ್ಕೊಳ್ಬಹುದು, ಕೊನೆಗೆ ಅವನ ಲೋಕವನ್ನೇ ನಾವು ಹೋಗಿ ಸೇರಬಹುದು ಅಂತ ಹೇಳುವುದಕ್ಕೆ ಪರೀಕ್ಷಿತನೂ ಉದಾಹರಣೆ. ಜೊತೆಗೆ ಶ್ರೀಮದ್ ಭಾಗವತದಲ್ಲೇ ಬರುವಂತಹ ಧುಂಧುಕಾರಿಯ ಪ್ರಸಂಗವೂ ಇದೆ. ಆ ಧುಂಧುಕಾರಿ ಅಂತ ಹೇಳುವಂಥವನು ಪ್ರೇತನಾಗಿದ್ದಂತಹ ಆ ಧುಂಧುಕಾರಿ ತನ್ನ ಜೀವಿತಾವಧಿಯಲ್ಲಿ ತಾನು ಮಾಡಿದಂತಹ ಕೆಟ್ಟ ಕರ್ಮಗಳಿಂದ ಅವನಿಗೆ ಪ್ರೇತ ಜನ್ಮ ಪ್ರಾಪ್ತವಾಗಿರ್ತದೆ. ಆದರೆ ಯಾವಾಗ ಶ್ರೀಮದ್ ಭಾಗವತವನ್ನು ಅತ್ಯಂತ ಶ್ರದ್ಧೆಯಿಂದ ಆ ಪ್ರೇತ ರೂಪದಲ್ಲಿದ್ದಂತಹ ಧುಂಧುಕಾರಿ ಶ್ರವಣ ಮಾಡ್ತಾನೋ, ಆಲಿಸ್ತಾನೋ, ಮನನ ಮಾಡ್ತಾನೋ, ಅದರಿಂದಾಗಿ ಪ್ರೇತ ಜನ್ಮವನ್ನು ಕೂಡ ಕಳೆದುಕೊಂಡು ತಾನು ಮತ್ತೆ ಭಗವದ್ಧಾಮಕ್ಕೆ ಹೋಗಿ ಸೇರುವಂಥದ್ದು. ಇದೆಲ್ಲ ಶ್ರವಣವೂ ಕೂಡ ಯಾವ ರೀತಿಯಾಗಿ ನಮ್ಮ ಪಾಪಗಳನ್ನು ಕಳೆದುಕೊಳ್ಳುವುದಕ್ಕೆ ನಮಗೆ ಸಹಕಾರಿಯಾಗ್ತದೆ ಅಂತ ಹೇಳುವುದಕ್ಕೆ ಈ ಪುರಾಣಗಳಲ್ಲಿ ನಮಗೆ ಉದಾಹರಣೆಯಾಗಿ ಸಿಗುವಂತಹ ಪ್ರಸಂಗಗಳು, ಇಂಥ ಅನೇಕ ಪ್ರಸಂಗಗಳುಂಟು. ನಾವಿಲ್ಲಿ ಒಂದೆರಡನ್ನು ಮಾತ್ರ ಉದಾಹರಣೆ ಕೊಟ್ಟಿದ್ದೇವೆ. ಹಾಗಾಗಿ ಈ ಮೊದಲನೆಯ ನವವಿಧ ಭಕ್ತಿಗಳಲ್ಲಿ ಪ್ರಥಮವಾಗಿ ನಮಗೆ ಕಾಣುವಂಥದ್ದು ಶ್ರವಣಂ, ಭಗವಂತನ ಮಹಿಮೆಗಳನ್ನು ಆಲಿಸುವಂಥದ್ದು. ನಾವು ಕೂಡ ಎಲ್ಲೆಲ್ಲಿ ನಮಗೆ ಅವಕಾಶಗಳು ಸಿಗ್ತದೋ ಅಲ್ಲೆಲ್ಲ ಈ ಶ್ರವಣ ಅಂತ ಹೇಳುವಂತಹ ಈ ಒಂದು ನವವಿಧ ಭಕ್ತಿಗಳಲ್ಲಿ ಒಂದಾದಂತಹ ಈ ಶ್ರವಣ, ಇದನ್ನು ನಾವು ಮಾಡುವುದರಿಂದ, ಇದನ್ನು ನಾವು ಒಳ್ಳೊಳ್ಳೆ ವಿಚಾರಗಳನ್ನು ಕೇಳುವುದರಿಂದ, ಸಜ್ಜನರ ಸಂಘದಲ್ಲಿರುವುದರಿಂದ ಅಲ್ಲಿ ಅನೇಕ ಹಿತಕರವಾದಂತಹ ವಿಚಾರಗಳು, ದೇವರ ವಿಚಾರಗಳು ನಮ್ಮ ಕಿವಿಗೆ ಬಿದ್ದಾಗ ಅದನ್ನೆಲ್ಲ ನಾವು ಆಲಿಸುತ್ತಾ ನಮ್ಮ ಪಾಪಗಳನ್ನು ಕಳೆದುಕೊಳ್ಳುವ ಪ್ರಯತ್ನ ಮಾಡುವ. ಇನ್ನು ಮುಂದೆ ಈ ನವವಿಧ ಭಕ್ತಿಗಳಲ್ಲಿ 8 ನಾವು ನೋಡಬೇಕು. ಅದೆಲ್ಲವನ್ನೂ ಕೂಡ ಮುಂದಿನ ಸಂಚಿಕೆಗಳಲ್ಲಿ ನೋಡುವ. ಎಲ್ಲರಿಗೂ ಶುಭವಾಗಲಿ, ಮಂಗಳವಾಗಲಿ. ಶ್ರೀಕೃಷ್ಣ ಅರ್ಪಣಮಸ್ತು.